ವೀಕ್ಷಕರೇ, ಇವತ್ತು ನಾವು ಅತಿಯಾಗಿ ಯೋಚನೆ ಮಾಡ್ತಕ್ಕಂಥದ್ದು ಹೇಗೆ ನಮ್ಮ ಲೈಫ್ಗೆ ಹಾನಿಕರ ಆಗ್ತದೆ ಎಂಬುದರ ಬಗ್ಗೆ ತಿಳ್ಕೊಳ್ಳೋಣ. ಎಲ್ರಿಗೂ ನಮಸ್ಕಾರ. ನಮ್ಮ ಮನಸ್ಸು ಒಂದು ದೀಪದ ತರಹ. ಅದು ಸರಿಯಾದ ದಿಕ್ಕಿನಲ್ಲಿ ಬೆಳಕನ್ನು ಹರಿಸಿದರೆ ಜೀವನ ಸುಂದರವಾಗಿರ್ತದೆ. ಆದರೆ ಅತಿಯಾಗಿ ಯೋಚನೆ ಮಾಡೋದ್ರಿಂದ ಆ ದೀಪದ ಜ್ವಾಲೆ ನಸುಕಿ ಹೋಗ್ಬಿಡ್ತದೆ. ಈ ಹೃದಯದಲ್ಲಿ ಹೂವಿನ ಬೆಳಕಿರಲಿ, ಮನಸ್ಸಿನಲ್ಲಿ ಹಗಲಿರುಳಿನ ಶಾಂತಿ ಇರಲಿ ಅಂತ ಕರೀತಾರೆ. ಯಾಕೆ ನಾವು ಅತಿಯಾಗಿ ಯೋಚನೆ ಮಾಡ್ತೀವಿ? ಕಾಲವಿಲ್ಲದ ಗಾಳಿಯಂತೆ ಅತಿಯಾದ ಯೋಚನೆ ಮನಸ್ಸನ್ನು ಎಳೆದೊಯ್ಯುತ್ತದೆ, ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ್ದು. ನಾವು ಸದಾಕಾಲ ಭಯದಿಂದ, ಅನುಮಾನದಿಂದ ಅಥವಾ ಒಂದು ಅಪೂರ್ಣತೆಯ ಭಾವನೆಗಳಿಂದ ನಾವು ಜಾಸ್ತಿ ವಿಚಾರ ಮಾಡಿದಾಗ ಆ ಅತಿಯಾದ ಯೋಚನೆ ನಮ್ಮ ಆತ್ಮವಿಶ್ವಾಸವನ್ನು ಕಡಿಮೆ ಮಾಡ್ತದೆ. ಹೊಸ ಅವಕಾಶಗಳನ್ನು ನಾವು ಹುಡುಕೋದನ್ನು ತಡೆ ಮಾಡ್ತದೆ. ಮತ್ತು ಕೆಲವೊಮ್ಮೆ ನಾವಿದ್ದಲ್ಲೇ ನಿಲ್ಲುವಂತೆ ಮಾಡ್ತದೆ. ಈ ಒಂದು ದೀಪ ಇನ್ನೊಂದು ದೀಪಕ್ಕೆ ಬೆಳಕಾಗಬೇಕೇ ಹೊರತು ಆ ದೀಪದ ಜ್ವಾಲೆ ಉರಿತಕ್ಕಂಥದ್ದು ಶಕ್ತಿ ಕಡಿಮೆ ಆಗಬಾರ್ದು. ಅತಿಯಾಗಿ ಯೋಚನೆ ಮಾಡ್ತಕ್ಕಂತಹ ಒಂದು ದೀರ್ಘಕಾಯಕದಿಂದ ನಾವು ಮುಕ್ತರಾಗಿ ದೀಪದಂತೆ ಬೆಳಗೋಣ ಅಲ್ವಾ? ಮತ್ತು ವೀಕ್ಷಕರೇ, ನಾವು ದಿನಾಲೂ ಎಲ್ಲ ಕೆಲಸ ಮಾಡ್ತಿರ್ತೀವಿ, ಎಲ್ಲ ನಮಗೆ ಆಗುತ್ತೆ ಅಂತಲೇ ಅಂದ್ಕೊಂಡಿರ್ತೀವಿ. ಬಟ್ ಅತಿಯಾಗಿ ಒಂದೇ ಟಾಪಿಕ್ಕಿನ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ನಾವು ಸಂಪೂರ್ಣವಾಗಿ ಕುಗ್ಗಿ ಹೋಗ್ತೀವಿ. ಎಲ್ಲರ ಲೈಫಲ್ಲೂ ಇದು ಆಗಿದೆ. ಬೇಕಿದ್ರೆ ಒಂದ್ಸಲ ವಿಚಾರ ಮಾಡಿ ನೋಡಿ. ನಾವು ಜೀವನದಲ್ಲಿ ಏನಾದರೂ ಒಂದು ನಿರ್ಧಾರ ಮಾಡಬೇಕಪ್ಪ ಅಂತಂದರೆ, ಹೊಸದನ್ನು ಪ್ರಾರಂಭ ಮಾಡಬೇಕಪ್ಪ ಅಂತಂದರೆ, ಭವಿಷ್ಯದ ಬಗ್ಗೆ ನಾವೇನಾದರೂ ಚಿಂತೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಪ್ಪ ಅಂತಂದರೆ, ಅತಿಯಾಗಿ ಯೋಚನೆ ಮಾಡ್ತಕ್ಕಂಥ ಒಂದು ಗುಣ ನಮ್ಮಲ್ಲಿ ಇದ್ದೇ ಇರ್ತದೆ. ಈ ಒಂದು ಅತಿಯಾದ ಯೋಚನೆ ನಮ್ಮ ಆತ್ಮವಿಶ್ವಾಸವನ್ನು ಕಡಿಮೆ ಮಾಡ್ತದೆ, ನಮ್ಮ ಮನಸ್ಸನ್ನು ತೊಂದರೆ ಮಾಡ್ತದೆ, ಹಾಗೂ ಜೀವನದಲ್ಲಿ ನಾವು ಪಡಿತಕ್ಕಂಥ ಒಂದು ಸಣ್ಣ ಪುಟ್ಟ ಆನಂದ, ಖುಷಿ ಇದೆಲ್ಲ ನಾವು ಕಳ್ಕೊತೀವಿ ಏನೋ ಅಂತ ಅನಿಸ್ತಿದೆ. ಈ ಒಂದು ವಿಚಾರ ಮಾಡ್ತಕ್ಕಂಥ ಶಕ್ತಿ ಇರಬೇಕು. ಅತಿ ಆದರೆ ಅಮೃತನೂ ವಿಷ ಅನ್ನೋದು ಒಂದು ವಾಡಿಕೆನೇ ಇದೆ. ಅದು ಅತಿಯಾಗಿ ಯೋಚನೆ ಮಾಡೋದ್ರಿಂದ ನಮ್ಮ ಮನಸ್ಸಿಗೆ ಒತ್ತಡ ಆಗ್ತದೆ.
ಯೋಚನೆ ಒಂದು ದೋಣಿ ಹಚ್ಚಿದಂತೆ, ದೋಣಿ ಹೆಚ್ಚಿದಂತೆ ಒಂದು ಆತಂಕ ಕೂಡ ಆಗ್ತದೆ. ಸತತ ಗೊಂದಲಕ್ಕೀಡಾಗ್ತೀವಿ, ಯಾವ ನಿರ್ಧಾರ ತೆಗೆದುಕೊಳ್ಬೇಕು ಅಂತಕ್ಕಂಥ ಒಂದು ಕ್ಲಾರಿಟಿ ಬರಲ್ಲ. ಹೆಚ್ಚಿಗೆ ಯೋಚನೆ ಮಾಡೋದ್ರಿಂದ ಆತ್ಮವಿಶ್ವಾಸದ ಒಂದು ಕೊರತೆ ನಮ್ಮಲ್ಲಿ ಉಂಟಾಗ್ತದೆ. ಇದೆಲ್ಲರಲ್ಲೂ ಆಗ್ತಿರುತ್ತೆ. ನಿಮ್ಮ ಜೀವನದಲ್ಲಿ ಈ ಥರ ಆಗಿದೆಯಾ? ಒಂದ್ಸಲ ಯೋಚನೆ ಮಾಡಿ ನೋಡಿ. ಹಾಗೆ ನಾವೇನಾದರೂ ಒಂದು ಕೆಲಸ ಪ್ರಾರಂಭ ಮಾಡಬೇಕಪ್ಪ ಅಂತಂದರೆ ಆ ಯೋಚನೆಯಲ್ಲೇ ನಾವು ಕಳೆದೋಗ್ಬಿಡ್ತೀವಿ. ಅಲ್ಲಿ ನಮ್ಮ ಸಮಯ ಅಂತಕ್ಕಂಥದ್ದು ವ್ಯರ್ಥ ಹಾನಿ ಆಗ್ತದೆ ವೀಕ್ಷಕರೇ. ಹಾಗಾದರೆ ಏನು ಮಾಡಬೇಕು ಅಂತ ಕೇಳ್ತೀರಾ? ಪ್ರಸ್ತುತ ಈ ಒಂದು ಕ್ಷಣದಾಗಿರ್ರಿ. ಅಂದರೆ ನಿಮ್ಮ ಮುಂದೆ ಏನು ಕಾರ್ಯ ಮಾಡಬೇಕು ಅಂತಕ್ಕಂಥದ್ದನ್ನು ನೀವು ಆ ಕ್ಷಣದನ್ನು ಮಾತ್ರ ನೀವು ಗಮನದಲ್ಲಿ ಇಟ್ಕೊಳ್ಳಿ. ಮುಂದೆ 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 ಅತೀ ವಿಚಾರ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ತಲೆ ತುಂಬ ಯೋಚನೆಗಳು ಬಂದರೆ ಅವುಗಳನ್ನು ಒಂದು ಪೇಪರ್ ತಗೊಂಡು ಅದ್ರ ಮೇಲೆ ಬರಿತಾ ಹೋಗಿ. ಮತ್ತು ಪ್ರತಿಯೊಂದು ವಿಚಾರನ ನಮ್ಮ ನಿಯಂತ್ರಣದಲ್ಲಿ ಇರಲ್ಲ ಅಂತಕ್ಕಂಥದ್ದನ್ನು ನಾವು ಮೊದಲು ಒಪ್ಕೋಬೇಕು. ಓದು, ವ್ಯಾಯಾಮ, ಸಂಗೀತ, ಕಲೆ ಇವುಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ನಮ್ಮ ಜೀವನ ತುಂಬ ಖುಷಿ, ಸಂತೋಷ, ನೆಮ್ಮದಿಯಿಂದ ತುಂಬಿರ್ತದೆ. ಏನು ಬೇಕಾದರೂ ಮಾಡಬೇಕು, ಆದರೆ ಲೈಫಲ್ಲಿ ಅತಿ ಅಂತಕ್ಕಂಥದ್ದು ಯೋಚನೆ ಇರಬೇಡಿ. ತುಂಬ ಸರಳವಾಗಿ ಜೀವನ ಮಾಡಿ, ಅಂತೆಯೇ ಜೀವನ ಸುಂದರವಾಗಿರ್ತದೆ. ಅದು ನಮ್ಮ ಯೋಚನೆಯಲ್ಲ, ಅನುಭವದಲ್ಲಿದೆ. ಆದುದರಿಂದ ಅತಿಯಾಗಿ ಯೋಚನೆ ಮಾಡ್ತಕ್ಕಂಥದ್ದನ್ನು ನಿಲ್ಲಿಸಿ ನಾವೆಲ್ಲ ಬೆಳಕಿನಂತೆ ಬಾಳೋಣ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವೆಷ್ಟು ಕಡಿಮೆ ಯೋಚನೆ ಮಾಡ್ತೀವೋ ಅದು ತತ್ವಶಾಸ್ತ್ರ ಓದ್ತೀವಿ, ಅದನ್ನು ಅನುಭವಿಸ್ತೀವಿ, ಅಷ್ಟೇ ಶ್ರೇಯಸ್ಕರ ಅಂತಕ್ಕಂಥ ಮಾತನ್ನು ಈ ಒಂದು ಬದುಕಿನ ಸೂತ್ರವನ್ನು ನಮ್ಮ ಮಹಾತ್ಮ ಗಾಂಧೀಜಿಯವರು ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ಅತಿಯಾಗಿ ಯೋಚನೆ ಮಾಡದೆ ನಮ್ಮ ಜೀವನವನ್ನು ಸರಳವಾಗಿ ಸಂತೋಷವಾಗಿ ನಡೆಸ್ಕೊಂಡು ಹೋಗೋಣ. ಇದಾಗಿತ್ತು ಇವತ್ತಿನ ಸಂಚಿಕೆ. ಎಲ್ರಿಗೂ ನಮಸ್ಕಾರ. ಹಾಗೆ ಇನ್ನೂ ಹೆಚ್ಚು ಹೆಚ್ಚು ವಿಚಾರಗಳನ್ನು, ಸೆಲ್ಫ್ ಕಾನ್ಫಿಡೆನ್ಸ್ ಹಾಗೂ ಸೆಲ್ಫ್ ಡೆವಲಪ್ಮೆಂಟ್ ಈ ಥರದ ವಿಚಾರಗಳನ್ನು ನಾವು ನಿಮ್ಮೊಟ್ಟಿಗೆ ಚರ್ಚಿಸಲಿದ್ದೇವೆ. ಈ ಕೂಡಲೇ ಕಮೆಂಟ್ ಮೂಲಕ ಅನಿಸಿಕೆಗಳನ್ನು ತಿಳಿಸಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೂ ನಮ್ಮ ಚಾನಲ್ನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ವೀಕ್ಷಕರೇ.